ಒಂದಷ್ಟು ಶಾಸಕರು ಹೈಕಮಾಂಡಿಗೆ ದೂರು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಅದು ನೀವು ಯಾರು ಕೊಟ್ಟಾರ ಅವ್ರು ಕೇಳಿದ್ರೆ ಒಳ್ಳೆಯದು. ನಾವು ಕೊಟ್ಟಿಲ್ಲ ಅವ್ರಿಗೆ. ನಾವು ಅವ್ರ ಪರವಾಗಿ ಒಳ್ಳೆಯ ಸಂಬಂಧ ಇದೆ ನಮಗೆ ಅವ್ರಿಗೂ.
ಆ ಟೀಮಲ್ಲಿ ನೀವಿಲ್ಲ ನನಗೆ ಅನ್ಸುತ್ತೆ.
ಸುರ್ಜೇವಾಲಾಗೆ, ಸುರ್ಜೇವಾಲ ಜೊತೆ ನಮ್ಮ ಒಳ್ಳೆಯ ಸಂಬಂಧ ಇದೆ, ಒಳ್ಳೆಯ ರಿಲೇಷನ್ ಇದೆ. ಯಾರು ಕೊಟ್ಟಾರ ಅವ್ರು ಕೇಳ್ರೆ ಒಳ್ಳೆಯದು.
ಸತೀಶ್ ಅವರು ಬೆಳಗಾವಿಲಿ ಇದ್ದರೂ ಕೂಡ, ರಾಜ್ಯಾಧ್ಯಕ್ಷರು ಬಂದರೂ ಕೂಡ ದೂರ ದೂರ ಅಡ್ಡಾಡ್ತಾ ಇದ್ದಾರೆ, ಯಾಕೆ ಅಂತಾರೆ ಗೊತ್ತಾಗ್ತಾ ಇಲ್ಲ.
ಏನು ಖಾಲಿ ಅದಾರ ನಾ ಏನು ಇಲ್ಲಿದೆ. ನಿನ್ನೆ ನಮ್ಮ ಸತೀಶ್ ಶುಕ ಸವಾಡ್ ಇದೆ, ರಾತ್ರಿ ಹನ್ನೆರಡುವರೆಗೆ ಇದ್ವಿ ಅಲ್ಲಿ. ಹ್ಞೂ ಮೊನ್ನೆ ಬೈಲಹೊಂಗಲ ರಾತ್ರಿ ಎಂಟು ಗಂಟೆಗೆ ರೋಡ್ ಓಪನಿಂಗ್ ಹೋಗಿದ್ವಿ. ಮೊನ್ನೆ ಕಾಗವಾಡಕ್ಕೆ ಹೋಗಿದ್ವಿ. ಅದು ನಡೀತದೆ, ಇದನ್ನು ಮಾಡ್ಬೇಕಾಯ್ತು. ಒಂದೇ ಕಡೆ ಮಾಡ್ಲಿಕ್ಕಾಗೋಲ್ಲ, ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅಧ್ಯಕ್ಷ ಇದ್ದಾರೆ, ಅವ್ರ ಜೊತೆ ಭಾಳಷ್ಟು ಟೀಮ್ಗಳಿದಾವೆ. ನಮಗೇನು ಜವಾಬ್ದಾರಿ ವಹಿಸ್ತಾರೆ ಆ ಕೆಲಸ ನಾವು ಮಾಡ್ತಾಯಿದ್ವಿ. ಬೇರೆ ಮಾಡಲಿಕ್ಕೆ ಬೇರೆ ಬೇರೆ ಶಾಸಕರಿದ್ದಾರೆ, ಮಂತ್ರಿಗಳಿದ್ದಾರೆ, ಅವರೆಲ್ಲ ಮಾಡ್ತಿರ್ತಾರೆ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಓಕೆ, ಮಾಡ್ತಾ ಇದ್ದಾರೆ.
ಸರ್, ಯತ್ನಾಳ್ ಅವರು.
ಯಾವ ನೈತಿಕತೆ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಅವ್ರ ಟೀಕೆ.
ಹಿಂಗೆ ಹೇಳ್ತಾರೆ ಅವ್ರು. ಮತ್ತು ಅವ್ರು ಏನು ಮಾಡ್ಯಾರ ಮೊನ್ನೆ ಮೊನ್ನೆ ಎಲ್ಲ ಭಾಳ ದಿವ್ಸದಿಂದ ಏನು ತಾಜಾ ಇದೆ ಇನ್ನೂ ಅವ್ರದ್ದು. ಮತ್ತು ಅದನ್ನು ಕೇಳಬೇಕಲ್ಲ ನೀವು. ತಾಜಾ ಇನ್ನೂ ಹದಿನೈದು ದಿವ್ಸ ಹಿಂದೆ ಅತ್ಯಂತ ತಾಜಾ ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ. ಹಿಂಗಾಗಿ ಅವ್ರಿಗೆ ಕೇಳುವಂಥ ನೈತಿಕತೆ ಇಲ್ಲ.
ಸರ್, ಈಗ ಇನ್ನೊಂದು ವಿಚಾರ, ಡಿ ಕೆ ನಡುವಿನ ಫೈಟ್ ಅಂತ ಹೇಳಿ ಸಾಕಷ್ಟು ಮುಸ್ಕಿಟ ಗುದ್ದಾಟ ನಡೀತಾ ಇದೆ.
ಮುಸ್ಕಿನ ಗುದ್ದಾಟ, ಕೋಲ್ಡ್ ವಾರ್.
ಆಮೇಲೆ ಇವತ್ತು ಡಿ ಕೆ ಅವರು ಇವತ್ತು ಮಾಧ್ಯಮದವ್ರ ಮೇಲೆ ಗರ ಗರಂ ಆಗಿದ್ದಾರೆ.
ಎಲ್ಲಿ ಎಲ್ಲಿದೆ, ಯಾವ ಕಡೆ ಇದೆ? ಯಾಕೆ
ಬೆಳಗಾವಿಯಲ್ಲಿ ಡರ್ಟಿ ಪಾಲಿಟಿಕ್ಸ್ ನಡೀತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಬಗ್ಗೆ ನಾನು ಮಾತಾಡಲ್ಲ. ಏನಿದು ಬೆಳಗಾವಿ ಡರ್ಟಿ ಪಾಲಿಟಿಕ್ಸ್ ಅನ್ನೋದು ಯಾಕೆ ಅಂತ?
ಅದನ್ನು ಅವ್ರನ್ನೇ ಕೇಳಬೇಕಲ್ಲ. ನಾ ಹೇಳಿದ್ರೆ ಅದಕ್ಕೆ ಅವ್ರನ್ನ ಕೇಳಿ, ನಾ ಕೇಳಿಲ್ಲ ಅದಕ್ಕೆ. ಇನ್ನು ಅವ್ರು ಹೇಳಿದ ಕುತ್ರ, ನೀವು ಬೆಂಗಳೂರಾಗ ಹೇಳಿದ ಕುತ್ರ ನನಗೇನು ಕೊಡಲ್ಲ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಕೊಟ್ಟರು, ಯಾಕೆ ಕೊಟ್ಟರು ಅಂತ ಅವ್ರು ಕೇಳಬೇಕು. ಸೊ ರಾಜಕೀಯಲ್ಲಿ ಸರಿ ಇದೆ, ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ನಮ್ಮ ಗುರಿ ಇರೋದು ಅದನ್ನು ಕಾರ್ಯಕ್ರಮ ಯಶಸ್ವಿ ಮಾಡೋದು ಅಷ್ಟೇ.